ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ, ಹಳೆಯ ಇತಿಹಾಸದ ಕೆಲವು ವಿಷಯಗಳು ನಮಗೆ ಅವಾಗ ಗೊತ್ತಿರಂಗಿಲ್ಲ, ಇವಾಗ ಗೊತ್ತಾದ್ರೆ ಎಷ್ಟು ಆಶ್ಚರ್ಯ ಅನಿಸ್ತತಿ, ಹೌದಾ ಹೀಗೂ ಇರ್ಬೋ ಇರ್ಬೋದಾ ಅಂತ ಅನಿಸ್ತತಿ. ಈಗ ನಾನು ಹೇಳಲಿಕ್ಕೆ ಹೊರಟಿರೋದು, ಈಗ ಸದ್ಯದಾಗಿ ಮತ್ತೆ ಬೆಳಗಾವಿ ಜಿಲ್ಲೆಯನ್ನು ವಿಭಜಿಸ್ತಾರೋ, ಈ ಸಾರಿ ಖಂಡಿತವಾಗಿಯೂ ಚಿಕ್ಕೋಡಿ ಮತ್ತು ಗೋಕಾಕನ್ನು ಜಿಲ್ಲಾ ಅಂತ ಘೋಷಣೆ ಮಾಡಿಬಿಡ್ತಾರೋ, ಬೆಳಗಾವಿ ಜಿಲ್ಲಾ ಹೊಡಿತಾರೆ, ಈ ಸಾರಿ ಎಲ್ಲರಿಗೂ ಅನುಕೂಲ ಆಗುವಂಗೆ ಮಾಡ್ತಾರೋ ಅನ್ನೋ ಸುದ್ದಿ ಎದ್ದಿರುವಂಥದ್ದು. ಬಹುಶಃ ಈ ಸುದ್ದಿ ಏನು ಸಾರ್ವಜನಿಕರನ್ನ ನಂಬಿಸೋ ಸಲುವಾಗೈತೋ ಅಥವಾ ಅವ್ರಿಗೂ ಒಂದು ಆಡಿಗೆ ಮೇವು ಕಟ್ಟಿರ್ತಾರ, ಮುಂದೆ ಮೇವು ಕಟ್ಟಿ ನೋಡ್ಕೋತ ಹೋಗೋದು, ಮೇವಿನ ಆಸೆಗಾಗಿ ಬೆನ್ನು ಎತ್ಕೋತ ಹೋಗೋದಿಲ್ಲ, ಹಂಗೆ ಮಾಡ್ತಾರೋ ಗೊತ್ತಿಲ್ಲ. ಯಾಕಂದ್ರೆ ಎಲೆಕ್ಷನ್ ಬಂದೈತಲ್ಲ, ಎಲೆಕ್ಷನ್ ಬಂದೈತಿ ಮತ್ತು ಈಗ ಸ್ಟ್ರೈಕು ಅದೆಲ್ಲ ಮಾಡಿಬಿಡ್ತಿದ್ರು ಮೊದಲೆಲ್ಲ. ಆ ಸ್ಟ್ರೈಕ್ದಿಂದ ಉಪಯೋಗ ಇಲ್ಲ, ಸುಳ್ಳು ನಾಟಕ ಮಾಡತ್ತಾರೋ ರಾಜಕಾರಣಿಗಳು, ಈಡೇರ್ಸಂಗಿಲ್ಲ, ಜನರನ್ನ ಯಾಮಾರ್ಸತ್ತಾರೋ ಅಂಥೇಳಿ ಸುದ್ದಿ ಇರುವಂಥದ್ದು ಮತ್ತು ಜನನೂ ಕೂಡ ಹಂಗೆ ನಂಬಿರುವಂಥದ್ದು. ಸೊ ಈಗ ಅದ್ರ ಬಿಟ್ಟು ಬೇರೆ ಸ್ಟ್ಯಾಟಿಕ್ಸ್, ಈ ಸಾರಿ ಖಂಡಿತವಾಗಿಯೂ ಜಿಲ್ಲಾ ಮಾಡೇ ಮಾಡ್ತಾರೋ ಅಂಥೇಳಿ ಏನೋ ಸರ್ಕಾರದವರು ಡಿವಿಷನಲ್ ಕಮಿಷನರ್ಗೆ ಮಾಹಿತಿ ಕೇಳೈತೆ ಅಂತ ಸುದ್ದಿ ಹೊರಬಿರುವಂಥದ್ದು. ಅದಕ್ಕೆ ಭಾಳ ಮಂದಿ ಅಪೋಸು ಮಾಡತ್ತಾರೋ, welcome ಮಾಡತ್ತಾರೋ. ಎಸ್, ಯಾಕಂದ್ರೆ ಸದ್ಯದಾಗ ಕರ್ನಾಟಕದಲ್ಲಿ ಮೂವತ್ತೊಂದು ಜಿಲ್ಲೆಗಳದಾವೆ. ಈ ಮೂವತ್ತೊಂದು ಜಿಲ್ಲೆಗಳೊಳಗೆ ಹೈಯೆಸ್ಟ್ ಜಿಲ್ಲೆಗಳು ಮಾಡಿದಂಥವ್ರು ಜೆ ಎಚ್ ಪಟೇಲ್ ಅವರು. ತೊಂಬತ್ತೇಳರಾಗ ಮುಖ್ಯಮಂತ್ರಿ ಆಗಿದ್ದಂಥ ಜೆ ಎಚ್ ಪಟೇಲ್ ಅವರು ಅವ್ನು ಮಾಡಿ ಈ ಜಿಲ್ಲೆಗಳು ಯಾರು ಮಾಡ್ರು, ಯಾಕೆ ಮಾಡ್ರು ಅನ್ನೋದು ಒಂದು ವಿಶೇಷತೆ. ನಾವು ನೀವು ತಿಳ್ಕೊಂಡಿದ್ದೀವಿ ಅವತ್ತಿನ ಮುಖ್ಯಮಂತ್ರಿ ಜೆ ಎಚ್ ಪಟೇಲರು ಇದನ್ನು ಆಡಳಿತಕ್ಕೆ ಅನುಕೂಲ ಹೋಗುವಂಗೆ ಮಾಡ್ರು ಅಂಥೇಳಿ. ಆದ್ರೆ ನಿಜವಾದ ವಿಷಯ ಏನೋ ಬೇರೆ ಐತಿ. ಅತಿ ಹೆಚ್ಚು ಜಿಲ್ಲಾ ಮಾಡಿದ ಕ್ರೆಡಿಟು ಕೂಡ ಜೆ ಎಚ್ ಪಟೇಲ್ರಿಗೆ ಐತಿ. ಬಟ್ ಆ ಜಿಲ್ಲಾಗ ಕಾರಣ ಏನಪ್ಪ ಅಂದ್ರೆ, ನೀವು ಆಶ್ಚರ್ಯ ಪಡ್ತೀರಿ ಆ ಕ್ಯಾಂಡಿಡೇಟ್ ಹೆಸರು ಹೇಳಿದ್ರೆ, ಆ ವ್ಯಕ್ತಿ ಹೆಸರು ಹೇಳಿದ್ರೆ, ಆ ಜಿಲ್ಲಾ ಆಗಲಿಕ್ಕೆ ಕಾರಣ ಯಾರಪ್ಪ ಅಂದ್ರೆ ಕರ್ನಾಟಕದ ಏಕೀಕರಣದ ರೂವಾರಿ ಆಗಿರ್ತಕ್ಕಂಥ, ಕರ್ನಾಟಕದ ಮಾಜಿ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಎಸ್ ನಿಜಲಿಂಗಪ್ಪನವರು. ಆಶ್ಚರ್ಯ ಆಗ್ತದಲ್ರಿ. ಯಾಕಂದರೆ ಎಲ್ಲಿ ನಿಜಲಿಂಗಪ್ಪವರ, ಎಲ್ಲಿ ಜೆ ಎಚ್ ಪಟೇಲ್ ಅವರು, ಅವಾಗ ಎಲ್ಲಿ ಮುಖ್ಯಮಂತ್ರಿ ಇದ್ರು ಅವರು, ಜೆ ಎಚ್ ಪಟೇಲ್ ಅವರು ಇದ್ದರು, ಅವ್ರು ಹೆಂಗೆ ಮಾಡಿಸ್ತಾರೋ ಅಂತ ನಿಮಗೆ ಅನಿಸ್ಬೋದು. ಬಟ್ ವಿಷಯ ಇರೋದು ಅಲ್ಲೇ. ಈಗ ವಿಷಯಗಳು ಯಾವತ್ತೂ ಸಹಾಯ ಸತ್ಯವಾದ ವಿಷಯಗಳು, ಇತಿಹಾಸಗಳು ಮೇಲೆ ಆಮೇಲೆ ಆಮೇಲೆ ನಂತರ ಸಮಯ ಹೋದಂಗೆ ಹೋದಂಗೆ ರಿವೀಲ್ ಆಗ್ತಿರ್ತಾವೆ, ಅವಾಗ ಹೊರಗೆ ಬರ್ತಾ ಇರ್ತಾವೆ. ಯಾವುದೇ ವಿಷಯಗಳು ಹಂಗೆ ಹೌದಾ ಹೀಗೂ ಉಂಟಾ ಅನ್ನೋದಾಗ್ತೈತೆ ನಾವೆಲ್ಲ. ಈಗ ಆದದ್ದರ ಏನು ಈಗ, ಯಾಕಂದ್ರೆ ಈಗ ಜೆ ಎಚ್ ಪಟೇಲ್ ಅವರು ಮಾಡಿದಂಥ ಏಳು ಜಿಲ್ಲೆಗಳು ಕಾರ್ಯಚಟುವಟಿಕೆ ಆರಂಭ ಮಾಡಿ ಇಪ್ಪತ್ತಾರು ವರ್ಷ ಆಯ್ತು. ಮೋದಿ ಇಪ್ಪತ್ತೇಳನೇ ವರ್ಷ ಚಾಲೂ ಐತಿ. ಈ ಸಮಯದಾಗ ಅದ್ಯಾಕೆ ಸುದ್ದಿ ಅಂದ್ರೆ ಅವಾಗ ಏನಾಯ್ತು ಅನ್ನೋದನ್ನು ಹೇಳೋ ಪ್ರಯತ್ನವನ್ನು ನಾನು ನಿಮಗೆ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಸ್ಕಿಪ್ ಮಾಡದ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಎಸ್, ಏನಾಗಿತ್ತು ಹತ್ತೊಂಬತ್ತು ನೂರ ತೊಂಬತ್ತಾರಾಗ ಹೆಂಗಿದ್ರು ಕರ್ನಾಟಕದಲ್ಲಿ ಜನತಾದಳ ಸರ್ಕಾರ ಅಭೂತಪೂರ್ವವಾಗಿ ಬಹುಮತ ಪಡೆದಿತ್ತು. ಆ ಅದೇ ಸಮಯದಾಗ ಸೆಂಟ್ರದಲ್ಲಿ ವಾಜಪೇಯಿ ಅವರು ಲೋಕಸಭೆಯಲ್ಲಿ ವೋಟ್ ಆಫ್ ಕಾನ್ಫಿಡೆನ್ಸ್ ಮೋಷನ್ದಲ್ಲಿ ಸೋಲ್ತಾರೆ. ಆ ಸೋತ್ಕುಣ ಕರ್ನಾಟಕದ ಮುಖ್ಯಮಂತ್ರಿ ಆಗಿದ್ದಂಥ ಎಚ್ ಡಿ ದೇವೇಗೌಡರು ಪ್ರಧಾನಮಂತ್ರಿಯಾಗಿ ಆಯ್ಕೆ ಆಗ್ತಾರೆ.
ಪ್ರಮಾಣ ವಚನ ಸ್ವೀಕರಿಸು ಕೂಡ ಅವ್ರು ದಿಲ್ಲಿಗೆ ಹೋಗಿಬಿಡ್ತಾರೆ. ಕರ್ನಾಟಕದಲ್ಲಿ ಏನಾಗ್ತೈತೆ ಅಂದರೆ ಜೆ ಎಚ್ ಪಟೇಲ್ ಅವರು, ಅಂದರೆ ಈ ದೇವೇಗೌಡರಿದ್ದಾಗ ಉಪಮುಖ್ಯಮಂತ್ರಿ ಆಗಿದ್ದಂಥ ಜೆ ಎಚ್ ಪಟೇಲ್ ಅವರು ಮುಖ್ಯಮಂತ್ರಿಗಳಾಗಿ ಆಯ್ಕೆ ಆಗ್ತಾರೆ. ದೇವೇಗೌಡರ ಬಣದಲ್ಲಿರ್ತಕ್ಕಂಥ ಇವತ್ತಿನ ಮುಖ್ಯಮಂತ್ರಿ sidramayya ನವರು ಉಪಮುಖ್ಯಮಂತ್ರಿಗಳಾಗಿ ಪ್ರಮಾಣ ವಚನ ಸ್ವೀಕರಿಸ್ತಾರೆ. ಸೊ ಏನಾಗ್ತೈತೆ ಅಂದರೆ ದೇವೇಗೌಡರು ಪ್ರಧಾನಮಂತ್ರಿಗಳಾಗಿ ಒಂದು ತಿಂಗಳು ದಾಟಿರ್ಬೋದು. ಅವಾಗ ಏನಾಗ್ತೈತಿ, ಒಂದು ದೊಡ್ಡ ಘಟನೆ ಆಗಿಬಿಡ್ತೈತಿ. ಏನಾಗ್ತೈತೆ ಅಂದ್ರೆ ಜನತಾದಳದ ಸಂಸ್ಥಾಪಕರಲ್ಲಿ ಒಬ್ಬರಾದಂಥ ಹಾಗೆ ಹಿರಿಯ ಧುರೀಣರು ಆದಂಥ ಮಾಜಿ ಮುಖ್ಯಮಂತ್ರಿಗಳು ಆಗಿದ್ದಂಥ ಪ್ಲ್ಯಾನಿಂಗ್ ಕಮಿಷನದ ಉಪಾಧ್ಯಕ್ಷರು ಆದಂಥ ರಾಮಕೃಷ್ಣ ಹೆಗಡೆ ಅವ್ರನ್ನ ಒಮ್ಮೆಲೆ ಜನತಾದಳದಿಂದ ಉಚ್ಚಾಟನೆ ಮಾಡಿಬಿಡ್ತಾರೆ. ಅದನ್ನು ಅವತ್ತಿನ ರಾಷ್ಟ್ರೀಯ ಅಧ್ಯಕ್ಷರು ಲಾಲು ಪ್ರಸಾದ್ ಯಾದವ್ ಇರ್ತಾರೋ. ಅದರ ಹಿಂದಿನ ಮಾಸ್ಟರ್ ಮೈಂಡ ದೇವೇಗೌಡರದ್ದು ಇರ್ತೈತೆ. ಯಾಕಂದರೆ ಅವತ್ತಿನ ಕಾಲದಾಗ ಏನಾಗಿರ್ತೈತೆ ಅಂದ್ರೆ ನಾಳೆ ಒಂದೇಳೆ ಹೆಚ್ಚು ಕಡಿಮೆ ಆದರೂ ದೇವೇಗೌಡರದ್ದು ಇಳಿದು ಪಳಿದು ಏನೋ ಬತ್ತಂದ್ರೆ ನೆಕ್ಸ್ಟ್ ಪ್ರಧಾನಮಂತ್ರಿ ಸೀಟ್ನಾಗ ಕುಂಡ್ರು ಕೆಪಾಸಿಟಿ ಮತ್ತು ಕಾಂಪಿಟೇಟ್ ಅಭ್ಯರ್ಥಿ ಅಂದ್ರೆ ರಾಮಕೃಷ್ಣ ಹೆಗಡೆ ಅವರನ್ನು ಆವಾಗ ಗಣನೆ ತೆಗೆದುಕೊಂಡಿರ್ತಾರೆ. ಅವರು ಪ್ರಬಲ ಕ್ಯಾಂಡಿಡೇಟ್ ಅಂತೇಳಿ ರಾಷ್ಟ್ರೀಯ ವಲಯದಲ್ಲಿ ಜಗಜ್ಜಾಹೀರು ಇರ್ತೈತಿ. ಬಹುಶಃ ಇದನ್ನೆಲ್ಲ ಅಬ್ಸರ್ವ್ ಮಾಡಿದಂಥ ದೇವೇಗೌಡರು ಅವ್ರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡ್ತಾರೆ. ನೆಕ್ಸ್ಟ್ ಸರದಿ ರಾಮಕೃಷ್ಣ ಹೆಗಡೆ ಅವರ ಬೆಂಬಲಿಗರು ಮಿತ್ರರು ಆದಂಥ ಜೆ ಎಚ್ ಪಟೇಲ್ ಅವರು, ಕರ್ನಾಟಕದಲ್ಲಿ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಜೆ ಎಚ್ ಪಟೇಲರನ್ನ ಇದೇ ರೀತಿ ರಾಮಕೃಷ್ಣ ಹೆಗಡೆ ಅವ್ರನ್ನ ಹೆಂಗೆ ಎಕ್ಸ್ಪೆಲ್ ಮಾಡಿದ್ರು, ಯಾವುದೇ ಕಾರಣ ಸರ್ಕಾರ ಕೆಡವಿ ತಮ್ಮ ಬೆಂಬಲಿಗರನ್ನು ಮಾಡಬೇಕು ಅಂತ ವಿಚಾರ ಇತ್ತು ಏನೋ ಗೊತ್ತಿಲ್ಲ. ಬಹುಶಃ ಘಟನೆಗಳು ಅವೆಲ್ಲ ನಡೀತಾ ಇರ್ತಾವೆ. ಸರ್ಕಾರದಾಗ ವಿನಾಕಾರಣ ದೇವೇಗೌಡರು ಹಸ್ತಕ್ಷೇಪ ಮಾಡೋದು, ಪ್ರಧಾನಮಂತ್ರಿ ಮಾಡೋದು ಕೆಲಸ ಬಿಟ್ಟು ರಾಜ್ಯದಾಗ ಮುಖ್ಯಮಂತ್ರಿ ಆಡಳಿತದಾಗ ಹಸ್ತಕ್ಷೇಪ ಮಾಡೋದು ಅಂದ್ರೆ ಏನು ಅಂತೇಳಿ ಭಾಳ ಜನರು ಅದ್ರೊಳಗೆ ವಿರೋಧನ ವ್ಯಕ್ತಪಡಿಸ್ತಾರೆ. ಬಟ್ ಅದು ಈ ವಿಷಯ ಯಾವಾಗ ಗೊತ್ತಾಗ್ತೈತೆ ಅಂದ್ರೆ ಅವತ್ತಿನ ಕಾಲದಂಥ ರಾಜಕಾರಣಿಗಳು ಏನೇನು ಅನುಭವಿಸಿದ್ರು, ಏನೇನು ಕೇಳಿದರು ಅನ್ನೋದನ್ನು ಈಗ ಹಂಚ್ಕೊಂಡಿರುವಂಥದ್ದು. ಸೊ ಏನಾಗ್ತೈತಿ, ಕರ್ನಾಟಕ ಸರ್ಕಾರದ ಜೆ ಎಚ್ ಪಟೇಲ್ ಸರ್ಕಾರ ಉಳಿಸ್ಬೇಕಂತ ಹೇಳಿ ಹುಂಡಾರ ನಡೆದಿರ್ತೈತಿ. ತಮ್ಮ ಕಡೆ ಅವ್ರು ಮುಖ್ಯಮಂತ್ರಿ ಆಗ್ಬೇಕಂತ ಏನು ಹಂಚಿಕೆ ನಡೆದಿರ್ತೈತಿ. ಸೂಕ್ಷ್ಮವಾಗಿ ಜೆ ಎಚ್ ಪಟೇಲ್ ಅವ್ರ ಗಮನಕ್ಕೆ ಈ ವಿಷಯ ಬರ್ತೈತಿ. ಅವಾಗ ಪಟೇಲ್ರವರ ರಾಜಕೀಯ ಕಾರ್ಯದರ್ಶಿ ಆಗಿದ್ದಂಥ ಬಾಪು ಹೆದ್ದೂರು ಶೆಟ್ಟಿ ಅವರು ಏನು ಬರ್ತಾರೆ, ಒಂದು fine morning J H Patel ಅವ್ರ ಕಡೆ ಬರ್ತಾರೋ, ಇಲ್ಲ ಸಾಹೇಬ್ರೆ ಮತ್ತು ಹಿಂಗಾದ್ರೆ ಕೆಲಸ ಆಗೋಲ್ಲ, ಮತ್ತು ಎಲ್ಲ ಶಾಸಕರು ನಿಮ್ಮ ಕಡೆ ಒಲವು ಐತಿ, ನಿಮ್ಮ ಮೇಲೆ ನಿಮ್ಮ ಸರ್ಕಾರದ ಮೇಲೆ ವಿಶ್ವಾಸ ಐತಿ ಅಂತ ತೋರಿಸ್ಕೋಬೇಕಾಕತಿ. ಹಿಂಗೆ ಒಂದು ಸಂದೇಶ ಹೋದ್ರೆ ದಿಲ್ಲಿಂದ ನಮಗೆ ಸಂದೇಶ ಬರೋದು ತಪ್ತತಿ, ದಿಲ್ಲಿಂದ ನಮಗೆ ಅಂಜಿಕೆ ಬರೋದು, ಬ್ಲ್ಯಾಕ್ ಮೇಲ್ ಬರೋದು ತಪ್ತತಿ ಅಂತ ಅವರು ಸಲಹೆ ಕೊಡ್ತಾರೆ ಜೆ ಎಚ್ ಪಟೇಲ್ ಅವ್ರಿಗೆ. ಜೆ ಎಚ್ ಪಟೇಲ್ರು ಅದ ಸರಿ ಅನ್ನಿಸ್ತೈತಿ, ಯಾಕೆ ಹಂಗೆ ಆಗಬಾರ್ದು, ಒಮ್ಮೆ ನಾವು ನಮ್ಮ ಸಂಘಟನೆ ಯಾಕೆ ತೋರಿಸ್ಬಾರ್ದು. ಅವರೆಲ್ಲ ಆಪ್ತ ಬಳಗದಲ್ಲಿ ಒಮ್ಮೆ ಮೀಟಿಂಗ್ ಮಾಡ್ತಾರೆ. ಮೀಟಿಂಗ್ ಮಾಡಿ ದಾವಣಗೆರೆ ಒಳಗೆ ಒಂದು ದೊಡ್ಡ ಫಂಕ್ಷನ್ ಮಾಡೋನು, ಬಹಿರಂಗ ಫಂಕ್ಷನ್ ಮಾಡೋನು, ಅದಕ್ಕೆ ಸಂವರ್ಧನಾ ಸಮಾವೇಶ ಅಂತ ಹೆಸರಿಡೋನು ಅಂಥೇಳಿ ನಿರ್ಧಾರ ಮಾಡಿ ಕೆಲಸಕ್ಕೆ ಚಾಲೂ ಮಾಡಿಬಿಡ್ತಾರೆ. ಹಾಗಾದ್ರೆ ಈ ಸಂವರ್ಧನಾ ಸಮಾವೇಶಕ್ಕೆ ಅಧ್ಯಕ್ಷರು ಯಾರ ಯಾರನ್ನು ಮಾಡೋದು? ಯಾರಾದರೂ ಒಬ್ಬರು ಸೀನಿಯರ್ ಇರ್ಬೇಕಾಕತಿ. ಸೀನಿಯರ್ ಇದ್ದರೆ ಅದಕ್ಕೊಂದು ಶೋಭಾ. ಅದಕ್ಕೆ ಯಾರು ವಿಚಾರ ಮಾಡ್ತಾರೋ, ಜನತಾದಳದ ಮಾರ್ಗದರ್ಶಕರು, ಹಿರಿಯ ರಾಜಕಾರಣಿಗಳು, ಕರ್ನಾಟಕದ ಏಕೀಕರಣದ ರೂವಾರಿಗಳಾದಂಥ ಎಸ್ ನಿಜಲಿಂಗಪ್ಪನವರು ನೆನಪಿಗೆ ಬರ್ತಾರೆ. ಅವ್ರ ಕಣ್ಣು ಒಂದು ಬರ್ತಾರೆ ಪಟೇಲ್ ಅವ್ರಿಗೆ. ಆಯ್ತು, ಅವ್ರನ್ನ ಅಧ್ಯಕ್ಷ ಮಾಡೋನು, ಅವ್ರು ಒಪ್ಪಿಗೆ ತಗೋರಿ ಅಂಥೇಳಿ ಮುಖ್ಯಮಂತ್ರಿ ಪಟೇಲ್ ಅವರು ತಮ್ಮದ ರಾಜಕೀಯ ಕಾರ್ಯದರ್ಶಿ ಆಗಿದ್ದಂಥ ಬಾಪು ಹೆದ್ದೂರು ಶೆಟ್ಟಿ ಅವ್ರಿಗೆ ಹೇಳ್ತಾರೆ. ಪಟೇಲ್ರು ಹೇಳ್ದಂಗೆ ಬಾಪು ಹೆದ್ದೂರು ಶೆಟ್ಟಿ ಅವರು ಚಿತ್ರದುರ್ಗಕ್ಕೆ ಹೋಗ್ತಾರೆ, ನಿಜಲಿಂಗಪ್ಪನವ್ರ ಮನೆಗೆ ಹೋಗ್ತಾರೆ. ರಿಕ್ವೆಸ್ಟ್ ಮಾಡಿ ಮುಖ್ಯಮಂತ್ರಿಗಳು ರಿಕ್ವೆಸ್ಟ್ ಮಾಡಿದ್ದನ್ನು ಅವ್ರ ಮುಂದೆ ಅರಿವು ಮಾಡ್ತಾರೆ. ನೀವು ಸಂವರ್ಧನಾ ಸಮಾವೇಶಕ್ಕೆ ನೀವು ಅಧ್ಯಕ್ಷರಾಗಬೇಕು, ನೀವು ಮಾರ್ಗದರ್ಶಕ ಆಗಬೇಕು ಅಂತೇಳಿ ಭಾಳ ವಿನಂತಿ ಅಂತ ಕೇಳ್ಕೊತಾರೋ. ಬಟ್ ಅವ್ರು ಏನಂತಾರಂದ್ರೆ, ಇಲ್ರಿ ಹೆದ್ದೂರು ಶೆಟ್ರೆ, ನಾನು ಸಕ್ರಿಯ ರಾಜಕಾರಣ ಬಿಟ್ಟು ಇಪ್ಪತ್ತು ವರ್ಷ ಆಯ್ತು, ಈಗ ನಾ ಮಾಡೋಕ್ಕಾಗಂಗಿಲ್ಲ, ಈಗ ಮಾಡ ನೋಡಿದವ್ರು ಏನಂತಾರೋ, ಅದಕ್ಕಾಗಿ ನಮಗೇನಾಗೋದಿಲ್ಲ, ದಯವಿಟ್ಟು ಸಾರಿ ರೀ ಅಂಥೇಳಿ ಇವ್ರನ್ನ ಹೊಳ್ಳಿ ಕಳಿಸ್ತಾರೆ. ಬಂದ ದಾರಿಗೆ ಸುಂಕ ಇಲ್ಲ ಅಂಥೇಳಿ ಬಾಪು ಹೆದ್ದೂರು ಶೆಟ್ಟಿ ಅವರು ಜೆ ಎಚ್ ಪಟೇಲ್ ಅವರು ಆ ವಿಷಯನ ಹೇಳ್ತಾರೆ. ಅವರು ಅಜ್ಜಾರ ಸಂವಹನ ಸಮಾವೇಶದ ಅಧ್ಯಕ್ಷ ಸ್ಥಾನ ವಹಿಸೋದಿಲ್ಲ ಅಂತ ಮತ್ತೆ ಹೆಂಗೆ ಮಾಡೋದ? ಆವಾಗ ಜೆ ಎಚ್ ಪಟೇಲ್ರಿಗೆ ಏನು ನೆನಪಾಗಿ ಬರ್ತೈತೆ ಅಂದ್ರೆ, ಅವ್ರದ್ದೇ ಆದಂಥ ಇಂಟೆಲಿಜೆನ್ಸ್ ಡಿ ಐ ಜಿ ಆಗಿರ್ತಕ್ಕಂಥ ಶಂಕರ್ ಬಿದ್ರಿ ಅವ್ರು ನೆನಪಾಗ್ತಾರೆ. ಹೌದು, ಚಿತ್ರದುರ್ಗದಾಗ ಇವರು ಎಸ್ ಪಿ ಐ ಕೆಲಸ ಮಾಡಿದರು, ಯಾಕೆ ಅವ್ರನ್ನ ಕೇಳಬಾರ್ದು ಅಂತೇಳಿ ಶಂಕರ್ ಬಿದ್ರಿ ಅವ್ರಿಗೆ ಈ ಕೆಲಸ ವಹಿಸ್ಕೊಡ್ತಾರೆ. ನೀವು ಏನಾರು ಮಾಡಿರಿ, ಹೆಂಗಾರು ಮಾಡಿರಿ, ನೀವು ನಿಜಲಿಂಗಪ್ಪ ಸಾಹೇಬ್ರನ್ನ ಈ ಸಮಾವೇಶಕ್ಕೆ ಒಪ್ಪಿಸಿ ಕರೆತರಲೇಬೇಕು ಅಂಥೇಳಿ ಅವ್ರಿಗೆ ಆದೇಶ ನೀಡ್ತಾರೆ. ಸೊ ಶಂಕರ್ ಬಿದ್ರಿ ಅವರು ಚಿತ್ರದುರ್ಗಕ್ಕೆ ಹೋಗ್ತಾರೆ. ಅಲ್ಲೊಂದು ಏನಿರ್ತೈತೆ ಅಂದ್ರೆ, ಇನ್ನೂ ಒಂದು ವಿಶೇಷತೆ ಅಂದ್ರೆ, ನಿಜಲಿಂಗಪ್ಪನವರು ಮತ್ತು ಜೆ ಎಚ್ ಪಟೇಲ್ ಅವರು ಸಂಬಂಧಿಗಳಾಗಿದ್ದಾರಂತ ವರಸೆಯಲ್ಲಿ. ಆದರೆ ಅವ್ರ ರಾಜಕೀಯ ಸಿದ್ಧಾಂತಗಳು ಬೇರೆ ಬೇರೆ. ಪಟೇಲರು ಸಮಾಜವಾದದ ಕಡೆ ಹೋದ್ರೆ, ನಿಜಲಿಂಗಪ್ಪನವರು ಕಾಂಗ್ರೆಸ್ ಸಂಸ್ಥಾ ಕಾಂಗ್ರೆಸ್ ಅಂತ ಆ ಕಡೆ ಪಕ್ಷದಾಗಿದ್ದಂಥವ್ರು. ರಾಜಕೀಯ ಒಂದಕ್ಕೊಂದು ಹೊಂದಾಣಿಕೆನ ಆಗ್ತಿರ್ಕಿಲ್ಲ. ಬಟ್ ವೈಯಕ್ತಿಕ ಮಟ್ಟದಲ್ಲಿ ರಿಲೇಷನ್, ಒಳ್ಳೆಯ ರಿಲೇಷನ್ ಇಟ್ಕೊಂಡಂಥವ್ರು, ಒಬ್ರಿಗೊಬ್ರು ಗೌರವ ಇರುವಂಥದ್ದು ಅವತ್ತಿನ ಕಾಲದಲ್ಲಿ ಆಗಿತ್ತು. ಶಂಕರ್ ಬಿದ್ರಿಯವರು ಚಿತ್ರದುರ್ಗದ ಎಸ್ ಪಿ ಆಗಿದ್ದಾಗ ಅವ್ರ ಸಂಪರ್ಕ ಬಂದಿತ್ತಂತ ಅವ್ರಿಗೆ. ಮ್ಯಾಗಿನ ಮ್ಯಾಗ ಭೇಟಿ ಆಗ್ತಿದ್ರಂತ. ಭೇಟಿಯಾಗಿ ಉಭಯ ಕುಶಲೋಪರಿ ಮಾಡ್ತಿದ್ರು, ರಾಜಕೀಯ ಚರ್ಚೆ ಮಾಡ್ತಿದ್ರು. ಆ ಒಂದು ಒಳ್ಳೆಯ ಸಂಬಂಧ ಇಟ್ಕೊಂಡಿದ್ದಂಥ ಅದನ್ನು ಉಪಯೋಗ ಮಾಡ್ಕೊಂಡಂಥ ಬಿದ್ರಿಯವರು ಅವರಿಗೆ ರಿಕ್ವೆಸ್ಟ್ ಮಾಡಿ ಹೇಳ್ತಾರೆ, ಒಳಗಿಂದೆಲ್ಲ ಹೇಳ್ತಾರೆ, ಹಿಂಗೆ ನೀವು ಬರಲಿಲ್ಲ ಅಂದ್ರೆ ಹಿಂಗೆ ಆಕೈತಿ, ಸರ್ಕಾರ ಕೆಡವಿ ಬಿಡ್ತಾರೋ, ಒಂದು ಅನಾಯಾಸವಾಗಿ ಸರ್ಕಾರ ಬೀಳೋದಾ ಬೇಡ, ನೀವು ಬಂದ್ರಿ ಆಶೀರ್ವಾದ ಮಾಡಿರಿ ಅಂತೇಳಿ ಭಾಳ ರಿಕ್ವೆಸ್ಟ್ ಮಾಡ್ತಾರಂತ. ಆವಾಗ ಅವರು ಒಪ್ಕೋತಾರಂತ ನಿಜಲಿಂಗಪ್ಪ ಸಾಹೇಬ್ರು. ಆದರೂ ಒಂದು ಕಂಡೀಷನ್ ಹಾಕ್ತಾರಂತ, ನಾ ಬರ್ಬೇಕಾದ್ರೆ ನಾನು ಒಂದು ಎರಡು ಕಂಡೀಷನ್ ಇದಾವು, ಅದಕ್ಕೆ ನೀವು ಒಪ್ಪಿದ್ರೆ ನಾನು ಆ ಸಮಾವೇಶಕ್ಕೆ ಬಂದ ಅಧ್ಯಕ್ಷ ಸ್ಥಾನ ಅಲಂಕರಿಸ್ತನು ಅಂತ ಹೇಳ್ತಾರೆ.
ಆವಾಗ ಬಿದ್ರಿ ಅವರು ಎಸ್ ಅಂತಾರೆ. ಸಿ ಎಮ್ ಅವ್ರನ್ನೇನು ಕೇಳಂಗಿಲ್ಲ ಅವರು, ನಾ ನೀವೇನು ಕಂಡೀಷನ್ ಹಾಕಿರೋ ಅದನ್ನು ಈಡೇರಿಸ್ಕೊಡೋ ಜವಾಬ್ದಾರಿ ನಾವು ಹೊತ್ಕೋತೀನಿ ಅಂತೇಳಿ ಬಿದ್ರಿ ಅವ್ರು ಹೇಳ್ತಾರೆ. ಆಮೇಲೆ ಎಸ್ ನಿಜಲಿಂಗಪ್ಪನವ್ರು ಹೇಳ್ತಾರೆ, ನಾನು ಮುಖ್ಯಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ ಶಿವಮೊಗ್ಗದಲ್ಲಿ ಜನ ಬೇಡಿಕೆ ಇಟ್ಟಿದ್ದರು ಒಂದು ಮೆಡಿಕಲ್ ಕಾಲೇಜ್ ಆಗ್ಬೇಕಂತೇಳಿ. ನಾನು ಮಾಡಿ ಕೊಡ್ತೀನಿ ಅಂತ ಹೇಳಿದ್ನಿ, ಬಟ್ ಅನಿವಾರ್ಯ ಕಾರಣಗಳಿಂದ ಮಾಡೋಕ್ಕಾಗಲಿಲ್ಲ. ಅದು ಒಂದು ಒಂದು ಮೆಡಿಕಲ್ ಕಾಲೇಜ್ ಸ್ಥಾಪನೆ ಆಗ್ಬೇಕು ತಕ್ಷಣ. ಎರಡನೇದು, ದಾವಣಗೆರೆ ಹೆಡ್ ಕ್ವಾರ್ಟರ್ ಮಾಡ್ಕೊಂಡು ಅದನ್ನು ಜಿಲ್ಲಾ ಮಾಡ್ಬೇಕಂತೇಳಿ ಭಾಳ ದಿನದ ಆಸೆ ಇತ್ತು. ಜನನೂ ನನಗೆ ಹೇಳಿದರು, ನಾನು ಕೂಡ ಅದನ್ನು ಮಾಡ್ತೀನಂತ ಅವ್ರಿಗೆ ಆಶ್ವಾಸನೆ ಕೊಟ್ಟಿದ್ನಿ, ಬಟ್ ಅದನ್ನೂ ಮಾಡೋಕ್ಕಾಗಿರಲಿಲ್ಲ ನನಗೆ. ಸೊ ಈ ನಿಮ್ಮ ನಿಮ್ಮ ಜೆ ಎಚ್ ಪಟೇಲ್ ಅವರು ಅವೆರಡೂ ನನ್ನ ಬೇಡಿಕೆಗಳನ್ನ ಈಡೇರಿಸ್ತು ಅಂದ್ರೆ ನಾನು ಬರೋಕೆ ರೆಡಿ ಇದನು ಅಂತೇಳಿ ಅವ್ರ ಹಸಿರು ನಿಶಾನೆ ತೋರಿಸ್ತಾರೆ. ಆ ಹಿನ್ನೆಲೆಯೊಳಗೆ ಶಂಕರ್ ಬಿದರಿ ಅವರು ಒಪ್ಕೋತಾರೋ, ನಾವು ಸಿ ಎಮ್ಗೆ ಹೇಳಿ ನಿಮ್ಮ ಬೇಡಿಕೆಗಳನ್ನ ಈಡೇರಿಸ್ತು, ನೀವು ಬಂದುಬಿಡ್ರಿ ಅಂತ ಹೇಳ್ತಾರೋ. ಅಲ್ಲಿಗೆ ಎಪಿಸೋಡ್ ಎಂಡ್ ಆಗ್ತದೆ. ಹೋಗಿ ಪಟೇಲ್ ಅವ್ರಿಗೆ ಹೇಳ್ತಾರೆ, ಇಲ್ಲರಿ ಮತ್ತು ನಿಜಲಿಂಗಪ್ಪ ಸಾಹೇಬರು ಬರ್ಲಿಕ್ಕೆ ಒಪ್ಕೊಂಡಾರ, ನೀವು ನಿಮ್ಮ ಕಾರ್ಯಕ್ರಮವನ್ನು ನಡೆಸ್ರಿ ಅಂತ ಹೇಳ್ತಾರೆ. ಕಾರ್ಯಕ್ರಮ ಒಂದು ಪಾಯಿಂಟ್ ಡೇ ಕಾರ್ಯಕ್ರಮ ದಾವಣಗೆರೆ ಹೈಸ್ಕೂಲ್ ಮೈದಾನದಾಗ ದೊಡ್ಡ ಪ್ರಮಾಣದಲ್ಲಿ ಸೇರ್ತೈತಿ. ಸುಮಾರು ಐವತ್ತು ಸಾವಿರಕ್ಕಿಂತ ಹೆಚ್ಚು ಜನ ಸೇರಿಸ್ತಾ ಸೇರ್ತಾರೆ. ಆಮೇಲೆ ಎಲ್ಲ ಒಂದು ನೂರ ಮೂವತ್ತೈದು ಎಮ್ ಎಲ್ ಎಗಳ ಪೈಕಿ ತೊಂಬತ್ತು ಎಮ್ ಎಲ್ ಎಗಳು ಆ ಸಮ ಸಮಾವೇಶದಾಗ ಹಾಜರಿರ್ತಾರೆ. ಹಾಜರಿದ್ದು ಜೆ ಎಚ್ ಪಟೇಲ್ ಅವರ ನೇತೃತ್ವ ನೇತೃತ್ವದ ಸರ್ಕಾರಕ್ಕೆ ನಮ್ಮ ಬೆಂಬಲ ಐತಿ, ನಮ್ಗೆ ಅವ್ರ ಮೇಲೆ ವಿಶ್ವಾಸ ಐತಿ ಅಂತೇಳಿ ಎಲ್ಲ ತೋರಿಸ್ಕೊಡ್ತಾರೆ. ಅದಕ್ಕೆ ಯಾರೇನು ನಮ್ಮ ಸರ್ಕಾರ ಕೆಡೋಕೆ ಸಾಧ್ಯ ಇಲ್ಲ ಅಂತೇಳಿ ಅಲ್ಲಿಂದ ಸಂದೇಶ ಸಾರಿಬಿಡ್ತಾರೆ. ಅಧ್ಯಕ್ಷ ಸ್ಥಾನ ವಹಿಸಿರ್ತಕ್ಕಂಥ ಎಸ್ ನಿಜಲಿಂಗಪ್ಪನವರು ಕೂಡ ಅಭಿವೃದ್ಧಿ ಕಡೆ ಲಕ್ಷ್ಯ ಹಾಕಬೇಕು ವಿನಃ ಅಧಿಕಾರದಿಂದ ಯಾರ್ಯಾರನ್ನೂ ಕೆಳಗಿಳಿಸೋದು, ತಮ್ಮ ಶೇಡ ತೀರಿಸೋದು ಮಾಡಬಾರ್ದು ಅಂತೇಳಿ ಅವರು ಕೂಡ ಸಂದೇಶ ಕೊಡ್ತಾರೋ. ಯಾರಿಗೆ ಸಂದೇಶ ಹೋಗಿ ಮುಟ್ಟಬೇಕಾಕೈತೋ ಅವ್ರಿಗೆ ಮುಟ್ಟಿರ್ತೈತಿ. ನಮ್ಮ ಸರ್ಕಾರ ಕೆಡೋಕೆ ಬಂದ್ರೆ ನೀವು ಯಶಸ್ವಿ ಆಗಂಗಿಲ್ಲ, ಜೋಕಿ ನನ್ನ ಕಡೆ ಎಷ್ಟು ಮಂದಿ ಎಮ್ ಎಲ್ ಎ ಇದಾರೆ ನೋಡು ಅಂತೇಳಿ ಪಟೇಲರು ಸೂಕ್ಷ್ಮವಾಗಿ ದೇವೇಗೌಡರಿಗೆ ಅದನ್ನು ಸ್ಪಷ್ಟಪಡಿಸಿದರು, ತಿಳಿ ಹೇಳಿದರು, ಸಂದೇಶ ಕಳಿಸಿದರು. ಸೊ ಆ ನಂತರ ಜೆ ಎಚ್ ಪಟೇಲರ ಸರ್ಕಾರವನ್ನು ಕೆಡವು ಪ್ರಯತ್ನ ಆಗಲೇ ಇಲ್ಲ. ಆ ನಂತರ ಅವರು ಅವರ ಅವಧಿ ಮುಗಿಯುವವರೆಗೂ ಆರಾಮ್ ಸರಿಯಾಗಿ ಸರ್ಕಾರ ನಡೆಸಿದರು ಅವರು. ಅದೆಲ್ಲ ನಿಮಗೆ ಗೊತ್ತಿರುವಂಥದ್ದು. ಸೊ ಇನ್ನು ಮೇಲೆ ಏನಾಗಿ ಕೇಳ್ತಾರೋ, ಒಂದಿನ ಅವತ್ತಿನ ಫಂಕ್ಷನ್ ಯಶಸ್ವಿಯಾಗಿ ಮುಗಿತೈತಿ. ಸಾಯಂಕಾಲ ಆದ ಕೂಡಲೇ ಶಂಕರ್ ಬಿದ್ರಿ ಅವ್ರನ್ನ ಕರೆದ ಪಟೇಲ್ರು ಏನು ಕೇಳ್ತಾರಂದ್ರೆ, ಇಲ್ಲ ನಮ್ಮ ರಾಜಕೀಯ ಕಾರ್ಯದರ್ಶಿ ಬಾಪು ಹೈದರ್ ಶೆಟ್ಟಿ ಹೋದಾಗ ಅವ್ರು ಒಪ್ಕೊಳ್ಳಿಲ್ಲ, ಮತ್ತು ನೀವು ಹೋದಾಗ ಹೆಂಗೆ ಒಪ್ಕೊಂಡ್ರೆ ಅವರು, ಏನು ಜಾದು ಮಾಡಿದ್ಪ ಅಂತ ಕೇಳ್ತಾರೆ ಅವ್ರು. ಅವ್ರು ತಮ್ಮ ಆಫೀಸರ್ನ ಏಕವಚನದಿಂದ ಕರಿತಿದ್ರಂತ, ಸಣ್ಣವ್ರು ಇರ್ಬೋದು, ಆತ್ಮೀಯತೆ ಇರ್ಬೋದು. ಅವಾಗ ಇವ್ರು ಹೇಳಿದ್ರ ಹತ್ರ ನಾವೇನು ಮಾಡಲಿಲ್ಲ ಸಾಹೇಬ್ರೆ, ಅವರು ಬರ್ಬೇಕಂದ್ರೆ ಒಂದು ಎರಡು ಕಂಡೀಷನ್ ಹಾಕಿದ್ರು, ಆ ಕಂಡೀಷನ್ನ ನಾ ಈಡೇರಿಸ್ತನು ಮತ್ತು ಸಾಹೇಬ್ರಿಗೆ ಹೇಳಿ ನಾ ಈಡೇರ್ಸಕ್ಕೆ ಹಸ್ತನು ಅಂತ ಆಶ್ವಾಸನೆ ಕೊಟ್ಟಿದ್ನಿ, ಅದಕ್ಕೆ ಅವ್ರು ಬಂದರು. ಏನು ಅವು ಕಂಡೀಷನ್ಸ, ಏನು ಅವು ಬೇಡಿಕೆ ಅಂತ ಕೇಳ್ತಾರೆ ಅವ್ರು. ಆವಾಗ ಬಿದ್ರಿ ಅವ್ರು ಹೇಳಿದರು, ಶಿವಮೊಗ್ಗದಾಗ ಒಂದು ಮೆಡಿಕಲ್ ಕಾಲೇಜ್ ಆರಂಭ ಆಗಬೇಕು, ದಾವಣಗೆರೆನ ಜಿಲ್ಲಾ ಮಾಡಬೇಕು ಅಂತ ಅವ್ರ ಬೇಡಿಕೆ.
ಎಸ್, ಇದ್ರಾಗೇನು ಬೇಡಿಕೆ ಏನು ಸ್ವಂತದ್ದೇನಿಲ್ಲ, ಸಾರ್ವಜನಿಕದಾವು, ಒಳ್ಳೆ ವಿಚಾರಗಳದಾವು. ಮೆಡಿಕಲ್ ಕಾಲೇಜ್ ಮಾಡೋಣಂತ, ಅಲ್ಲೊಂದು ಮಾಡೋಣಂತ, ಅವರೇನು ಖಾಸಗಿ ಮಾಡಿರಿ ಅಥವಾ ಸರ್ಕಾರಿ ಮಾಡಂತ ಹೇಳಿಲ್ಲ. ಒಟ್ಟು ಮೆ ಮಕ್ಕಳಿಗೆ ಓದಲಿಕ್ಕೆ ಮೆಡಿಕಲ್ ಕಾಲೇಜ್ ಬೇಕಾಗೈತಿ, ಅವ್ರು ಮಾತು ಕೊಟ್ಟಂಗೆ ಅವ್ರು ಮಾಡಿಸ್ಬೇಕಾಗೈತಿ, ಅದನ್ನ ಮಾಡೋದು. ಆಮೇಲೆ ದಾವಣಗೆರೆ ಜಿಲ್ಲೆ ಮಾಡೋಣ, ಏನು ಕೆಟ್ಟಿರ್ತೈತಿ, ಯಾಕಂದರೆ ಅದು ಅದ್ರಾಗ ಅವ್ರ ಸ್ವಾರ್ಥ ಇರ್ತೈತಿ. ಚನ್ನಗಿರಿ ತಾಲೂಕು ಶಿವಮೊಗ್ಗದಾಗ ಇರ್ತೈತಿ, ದಾವಣಗೆರೆ ಸಮೀಪ ಆಕೈತಿ, ನಾವು ಜಿಲ್ಲಾ ಮಾಡೋಣ, ಅದನ್ನು ನಮಗೂ ಅನುಕೂಲ ಆಕೈತಿ ಅಂಥೇಳಿ ಇವರು ಜಿಲ್ಲಾ ಮಾಡೋಕ್ಕೆ ಏನು ತಯಾರು ಬೇಕಾದ್ರೆ ಮಾಡ್ಕೋರಿ ಅಂಥೇಳಿ ಬಿದ್ರಿ ಅವ್ರಿಗೆ ಅವ್ರಿಗೆ ಆದೇಶ ಮಾಡ್ತಾರೆ. ಆದರೆ ಬಿದ್ರಿ ಅವ್ರು ಹೇಳ್ತಾರೋ, ಸಾಹೇಬ್ರ ಹಂಗೆ ಕೆಲಸ ಮಾಡೋಕ್ಕೆ ಬರೋಂಗಿಲ್ಲ, ನೀವು ದಾವಣಗೆರೆ ಒಂದೇ ಜಿಲ್ಲಾ ಮಾಡೋಕ್ಕೆ ಬರೋದಿಲ್ಲ, ನೀವು ಒಂದು ವೇಳೆ ದಾವಣಗೆರೆ ಜಿಲ್ಲಾ ಮಾಡಿದ್ರಂದ್ರೆ ನಿಮ್ಮ ಮ್ಯಾಲೆ ಆಪಾದನೆ ಬರ್ತೈತಿ, ಹೆಸರು ಕೆಡ್ತೈತಿ ನಿಮ್ದು, ಸ್ವಜನ ಪಕ್ಷದ ಪಾತ ಮಾಡ್ರು ಅಂಥೇಳಿ ನಿಮ್ಮ ಮ್ಯಾಲೆ ಎಲ್ಲರೂ ಹಲ್ಲು ಕಡಿತಾರೋ, ಅದಕ್ಕೆ ಅದು ಮಾಡೋದು ಬೇಡ, ಹಂಗಾರೆ ಏನು ಮಾಡೋಣ ಅಂತ ಅಂತ ಕೇಳ್ತಾರೆ. ಇಲ್ಲ, ಭಾಳ ದಿನಗಳಿಂದ ನಮ್ಮ ಕರ್ನಾಟಕ ಭಾಳ ವಿಸ್ತಾರವಾದದ್ದು ಪ್ರದೇಶ ಐತಿ, ಜಿಲ್ಲಾಗಳು ಭಾಳ ದೊಡ್ಡದಾವು, ಅದನ್ನ ಒಡಿಬೇಕಂತೇಳಿ ಹಿಂದಿನ ಮುಖ್ಯಮಂತ್ರಿಗಳು ಪ್ರಯತ್ನ ಪಟ್ಟಿದ್ದಾರೆ. ಅದ್ರಾಗ ಫಸ್ಟ್ ಅಂದ್ರೆ ಎಂಬತ್ತ್ಮೂರರಾಗ ಬೆಳಗಾವಿ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಅಂತೇಳಿ ಒಡೆದ ಪ್ರಥಮವಾಗಿ ಅವ್ರ ಜಿಲ್ಲಾ ಒಂದು ಎಕ್ಸ್ಟ್ರಾ ಮಾಡಿದರು ರಾಮಕೃಷ್ಣ ಹೆಗಡೆ ಅವರು ತಮ್ಮ ಕಾಲದಾಗ. ಆಮೇಲೆ ಮತ್ತು ಅದಕ್ಕಿಂತ ಮೊದಲು ಜಿಲ್ಲಾ ಒಡಿಬೇಕಂತೇಳಿ ವಿಭಜಿಸ್ಬೇಕಂತೇಳಿ ದೇವರಾಜ ಅರಸರು ಒಂದು ವಾಸುದೇವ್ ಅವರ ಸಮಿತಿ ನಿರ್ಮಾಣ ಮಾಡಿದರು, ಅಂದ್ರೆ ರಚನೆ ಮಾಡಿದರು, ಆಯೋಗನ ರಚನೆ ಮಾಡಿದರು. ಆನಂತರ ರಾಮಕೃಷ್ಣ ಹೆಗಡೆ ಅವರನ್ನು ಎರಡು ಆಯೋಗ ರಚನೆ ಮಾಡಿದರು, ಒಂದು ಹುಂಡೇಕಾರ ಆಯೋಗ, ಇನ್ನೊಂದು ಗದ್ದಿಗೌಡರ ಆಯೋಗ. ಇವರೆಲ್ಲ ಯಾವ ಜಿಲ್ಲೆ ಹೆಂಗಿರಬೇಕು, ಯಾವ ತಾಲ್ ತಾಲೂಕುಗಳು ಎಲ್ಲಿ ಸೇರಬೇಕು, ಯಾವ ಜಿಲ್ಲಾ ಮಾಡಬೇಕು, ಜಿಲ್ಲಾ ಕೇಂದ್ರ ಏನು ಮಾಡಬೇಕು, ಯಾರನ್ನ ಹೆಂಗೆ ಏನು ಅಭ್ಯಾಸ ಮಾಡಿ, ಭೌಗೋಳಿಕವಾಗಿ ಅಭ್ಯಾಸ ಮಾಡಿ, ಸಾಮಾಜಿಕವಾಗಿ ಅಭ್ಯಾಸ ಮಾಡಿ ಎಲ್ಲ ರೆಡಿ ಮಾಡಿ ರಿಪೋರ್ಟ್ ಕೊಟ್ಟಿದ್ದಾರೆ. ಅವನ್ನೆಲ್ಲ ತೊಗೊಂಡು ಮಾಡೋನು, ನಾ ಅದನ್ನು ರೆಡಿ ಮಾಡಿ ನಿಮಗೆ ಸಬ್ಮಿಟ್ ಮಾಡ್ತಾನು ಅಂಥೇಳಿ ಬಿದ್ರಿಯವರು ಪಟೇಲ್ ಅವ್ರಿಗೆ ಹೇಳ್ತಾರೆ. ಆನಂತರ ಬಿದ್ರಿಯವರು ಒಂದು ಎಂಟು ಹತ್ತು ದಿನದಾಗ ಆ ಎಲ್ಲ ಮೂರು ಆಯೋಗಗಳು ಕೊಟ್ಟಂಥ ವರದಿಗಳನ್ನ ರೆಡಿ ಮಾಡಿ ಒಂದು ಲಿಸ್ಟ್ ಮಾಡಿ ಕೊಟ್ಬಿಡ್ತಾರೆ. ಇದನ್ನು ಮಾಡಿರಿ ನಿಮ್ಗೆ ಅನುಕೂಲ ಆಕತಿ. ಅದನ್ನೆಲ್ಲ ಅಭ್ಯಾಸ ಮಾಡಿರ್ತಕ್ಕಂಥ ಜಯತ್ ಪಟೇಲ್ರನ್ನ ಗಪ್ ಕುಂಡ್ರಂಗಿಲ್ಲ. ಒಮ್ಮೆ ಏನಾಗಿಬಿಡ್ತಾರೆ, ಒಮ್ಮೆ ಒಂದು ಫೈನ್ ಡೇದಾಗ ಘೋಷಣೆ ಮಾಡೇ ಬಿಡ್ತಾರೆ, ನಾವು ಒಂಬತ್ತು ಜಿಲ್ಲಾ ಮಾಡೋಕ್ಕೆ ರೆಡಿಯಾಗಿದ್ದೀವಿ ಅಂತಾರೆ. ಹಂಗಾರೆ ಒಂಬತ್ತು ಜಿಲ್ಲಾ ಯಾವ್ಯಾವ? ಆಡಳಿತದ ಹಿತದೃಷ್ಟಿಯಿಂದ ಚಿಕ್ಕ ಚಿಕ್ಕ ಜಿಲ್ಲಾ ಮಾಡೋದ್ರಿಂದ ಜಿಲ್ಲಾಧಿಕಾರಿಗಳು ಉಸ್ತುವಾರಿ ಮಾಡ್ಲಿಕ್ಕೆ ಅನುಕೂಲ ಆಕತಿ, ಅದಕ್ಕೆ ಕೆಲಸ ಮಾಡೋಕ್ಕೆ ಅನುಕೂಲ ಆಕತಿ, ನಮಗೂ ಅನುಕೂಲ ಆಕತಿ ಮತ್ತು ಜನರಿಗೂ ಅನುಕೂಲ ಆಕತಿ. ಭಾಳ ದೂರ ದೂರ ಹೋಗೋದು ತಪ್ತತಿ ತಮ್ಮ ತಮ್ಮ ಕೆಲಸ ಮಾಡೋಕೆ. ಅದಕ್ಕೆ ಆ ಹಿತದೃಷ್ಟಿಯಿಂದ, ಸಾರ್ವಜನಿಕ ಹಿತದೃಷ್ಟಿಯಿಂದ ನಾವು ಕರ್ನಾಟಕ ರಾಜ್ಯದಲ್ಲಿ ಮತ್ತೆ ಒಂಬತ್ತು ಜಿಲ್ಲೆಗಳು ಮಾಡ್ಲಿಕ್ಕೆ ನಾವು ರೆಡಿ ಇದ್ದೀವಿ, ಆಗಿದ್ದೀವಿ ಅಂತೇಳಿ ಘೋಷಣೆಯನ್ನು ಮಾಡಿಬಿಡ್ತಾರೆ ಅವರು. ಅವ್ರು ಘೋಷಣೆ ಮಾಡಿದಂಥ ಜಿಲ್ಲೆಗಳು ಯಾವಾಗ? ಕೊಪ್ಪಳ, ಬಾಗಲಕೋಟೆ, ಗದಗ, ಹಾವೇರಿ, ಉಡುಪಿ, ಚಾಮರಾಜನಗರ, ದಾವಣಗೆರೆ.
ಆಮೇಲೆ ಇನ್ನೂ ಎರಡು ಜಿಲ್ಲೆ ಅದಾವೆ. ಒಂದು ಬೆಳಗಾವಿ ಜಿಲ್ಲೆ, ದೊಡ್ಡ ಜಿಲ್ಲೆ ಆದಂಥ ಬೆಳಗಾವಿ ಜಿಲ್ಲೆಯನ್ನು ಒಡೆದು ಗೋಕಾಕ್ ಜಿಲ್ಲೆ ಮಾಡೋದು, ಇನ್ನೊಂದು ಕಲಬುರಗಿ ಜಿಲ್ಲೆಯನ್ನು ಒಡೆದು ಯಾದಗಿರಿ ಮಾಡೋದು. ಇಷ್ಟು ಅವ್ರ ಅಜೆಂಡೆ ಅದು. ಉಳ್ಕಾದೆಲ್ಲ ರೆಡಿಯಾಗಿ ಬಿಡ್ತಾವೆ. ಏಳು ಜಿಲ್ಲೆ ಅಗದಿ ಈಸಿಯಾಗಿ ಹೋಗ್ಬಿಡ್ತಾವೆ. ಏಳು ಜಿಲ್ಲೆ ರೆಡಿ ಮಾಡೋಕೆ ಆದೇಶ ಕೊಟ್ಟು ಬಿಡ್ತಾರೆ. ಆದರೆ ಬೆಳಗಾವಿ ಮತ್ತು ಕಲಬುರಗಿ ಸ್ವಲ್ಪ ಪ್ರಾಬ್ಲಮ್ ಇಟ್ಟದಾಗ ಬರ್ತಾವೆ. ಆಯೋಗಗಳ ಪ್ರಕಾರ ಗೋಕಾಕ್ ಒಂದೇ ಜಿಲ್ಲೆ ಆಗಬೇಕಾಗಿತ್ತು. ಬಟ್ ರಾಜಕೀಯ ಶಕ್ತಿ ದೃಷ್ಟಿಯಿಂದ ಚಿಕ್ಕೋಡಿ ಭಾಗದವರು ಭಾಳ ಸ್ಟ್ರಾಂಗ್ ಇರ್ತಾರೆ. ಜೆ ಎಸ್ ಪಟೇಲ್ ಅವ್ರ ಮೇಲೆ ಪ್ರಭಾವ ಬೀರುವಂಗೆ ಇರ್ತಾರೆ. ಅದಕ್ಕೆ ಅವ್ರು ಚಿಕ್ಕೋಡಿನೂ ಕೂಡ ಜಿಲ್ಲಾ ಮಾಡುವಂಗೆ ಅವರು ಆಯೋಗದ ಯಾವುದೇ ಆಯೋಗದ ಶಿಫಾರಸು ಇಲ್ಲದಿದ್ದರೂ ಕೂಡ ಚಿಕ್ಕೋಡಿ ಜಿಲ್ಲಾ ಘೋಷಣೆ ಮಾಡುವಾಗ ರಾಜ್ಯ ಪತ್ರದಾಗ ಪ್ರಿಂಟ್ಸ್ ಪ್ರಿಂಟ್ ಸಹಿತ ಮಾಡಿಸ್ಬಿಡ್ತಾರೆ. ಆವಾಗ ಗೋಕಾಕದಿಂದ ಸಿ ಎಸ್ ನಾಯ್ಕ ಅವರು ಎಮ್ ಎಲ್ ಎ ಇರ್ತಾರೆ, jarkiholi ಅವರು ಏನೂ ಇರೋಂಗಿಲ್ಲ, ಸತೀಶ್ ಅವರು ಎಮ್ ಎಲ್ ಎ ಎಮ್ ಎಲ್ ಸಿನೂ ಇರೋಂಗಿಲ್ಲ, ರಮೇಶ್ jarkiholi ಯಾರೂ ಎಮ್ ಎಲ್ ಎನೂ ಇರೋಂಗಿಲ್ಲ. ರಾಜಕೀಯವಾಗಿ ಅವ್ರು ಇನ್ನೂ ಏನೂ ಇರೋಂಗಿಲ್ಲ. ಇದೇ ತೊಂಬತ್ತೇಳರ ಡಿಸೆಂಬರ್ದಾಗ ಅವರು ಎಮ್ ಎಲ್ ಸಿ ಆಗ್ತಾರೆ ಫಸ್ಟ್, ಯಾರು? ಸತೀಶ್ jarkiholi ಅವರು. ಅವಾಗ ಯಾರೂ ಇರೋಂಗಿಲ್ಲ. ಬಟ್ ಜಿಲ್ಲಾ ಆಗೋದಕ್ಕೆ ಮಾತ್ರ ಭಾಳ ಹುಯ್ಯಿ ಅಂದ್ಬಿಡ್ತೈತಿ. ಜಿಲ್ಲಾ ವಿರೋಧ ಮಾಡಿಸ್ತಾರೆ, ಬೈಲಹೊಂಗಲದವರು ಜಗಳ ಮಾಡ್ತಾರೆ, ರಾಮದುರ್ಗದವರು ಸ್ಟ್ರೈಕ್ ಮಾಡ್ತಾರೆ, ಯಾ ಬೆಳಗಾವಿದವರು ಸ್ಟ್ರೈಕ್ ಮಾಡ್ತಾರೆ. ಇವೆಲ್ಲ ಗಡಿ ಭಾಗದ ಜಿಲ್ಲೆ ಅದಾವು, ಮರಾಠಿ ಬಾಹುಳದವು, ಮರಾಠಿ ಭಾಷಿಕರಿದ್ದರೆ ಗಡಿ ಜಿಲ್ಲಾ ಒಡೆದ್ರೆ ನಮ್ಮ ಕನ್ನಡಿಗರೆಲ್ಲ ಪ್ರದೇಶಗಳ ಮಹಾರಾಷ್ಟ್ರಕ್ಕೆ ಹೋಗ್ಕಾವು, ಅದ್ರ ಸಂಬಂಧ ಹೊಡಿಬಾರ್ದು ಅಂತೇಳಿ ಏನೇನೋ ಎಬ್ಬಿಸಿಬಿಡ್ತಾರೆ ಆಗಲ್ಲ. ಅದ್ರ ಹಿನ್ನೆಲೆ ಒಳಗೆ ರಾಜಕೀಯನ ಕೂಡಿರ್ತೈತಿ ಅಂಥೇಳಿ ಯಾರಿಗೆ ಬಲ್ಲಾರು ಗೊತ್ತಾಗಿರ್ತೈತಿ. ಅವಾಗೂ ಸಹಿತ ಸಾವ್ಕಾರ ಹೆಸರು ಕೇಳೇ ಬರ್ತೈತಿ, ಯಾರ್ದು jarkiholi ಸಹೋದರನ ಈ ಜಿಲ್ಲಾ ಆಗೋಕ್ಕೆ ವಿರೋಧ ಮಾಡ್ರು ಅಂತೇಳಿ. ಅದು ಎಷ್ಟರ ಮಟ್ಟಿಗೆ ಸತ್ಯ ಅನ್ನೋದು ಗೊತ್ತಿಲ್ಲ, ಅವರ ಅದನ್ನು ಸ್ಪಷ್ಟೀಕರಿಸ್ಬೇಕು. ಸೊ ಇವೆರಡೂ ಜಿಲ್ಲೆಗಳ ದ್ವಂದ್ವ ಇರೋದ್ರಿಂದ ಇವೆರಡೂ ಜಿಲ್ಲಾ ಮಾಡೋದನ್ನು ಮುಂದೂಡ್ತಾರೆ, ತಡೆ ಹಿಡಿತಾರಂತ. ಅದಕ್ಕೆ ಆ ಆದೇಶಕ್ಕೆ ತಡೆ ಹಿಡಿತಾರೆ, ಕ್ಯಾನ್ಸಲ್ ಮಾಡೋಂಗಿಲ್ಲ, ತಡೆ ಹಿಡ್ತಾರೆ, ಆ ರಾಜ್ಯ ಪತ್ರಕ್ಕೆ ತಡೆ ಹಿಡಿತಾರೆ. ಉಳಿದ ಜಿಲ್ಲೆಗಳನ್ನೆಲ್ಲ ಹತ್ತೊಂಬತ್ತು ನೂರ ತೊಂಬತ್ತೇಳು ಆಗಸ್ಟ್ ಇಪ್ಪತ್ತೈದರಂದು ಇವು ಏಳು ಜಿಲ್ಲಾನ ಮುಖ್ಯಮಂತ್ರಿಯಾಗಿರ್ತಕ್ಕಂಥ ಜೆ ಎಚ್ ಪಟೇಲ್ ಅವರು ಉದ್ಘಾಟಿಸಿಬಿಡ್ತಾರೆ. ಅಲ್ಲಿಗೆ ಕರ್ನಾಟಕ ಇಪ್ಪತ್ತೇಳು ಜಿಲ್ಲೆಗಳನ್ನ ಹೊಂದುವಂತಾಗ್ತೈತೆ. ಬಟ್ ಇವತ್ತು ಮೂವತ್ತೊಂದು ಜಿಲ್ಲೆಗಳದಾವು ಕರ್ನಾಟಕದಾಗ. ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲಿ ರಾಮನಗರನ ಚಿಕ್ಕಬಳ್ಳಾಪುರನ ಎರಡು ಜಿಲ್ಲೆ ಮಾಡಿದರು. ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿರ್ತಕ್ಕ ಆದಂಥ ಸಮಯದಲ್ಲಿ ಯಾದಗಿರಿ ಜಿಲ್ಲೆ ಮಾಡಿದರು. ಹಾಗೆ ಎರಡನೇ ಬಾರಿ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆದಂಥ ಮೊನ್ನೆ ಸಂದರ್ಭದಲ್ಲಿ ಕಳೆದ ಸರ್ಕಾರದಲ್ಲಿ ವಿಜಯನಗರವನ್ನು ಜಿಲ್ಲಾ ಮಾಡ್ತಾರೆ. ಹೀಗಾಗಿ ಮೂವತ್ತೊಂದು ಜಿಲ್ಲೆಗಳ ಹೊಂದಿರತಕ್ಕಂಥ ರಾಜ್ಯ ಕರ್ನಾಟಕ ಆಗಿಬಿಡ್ತೈತಿ. ಈಗ ಗೋಕಾಕ ಮತ್ತು ಚಿಕ್ಕೋಡಿ ಜಿಲ್ಲೆಯನ್ನು ಮಾಡೋ ಕುರಿತ ರೀಜನಲ್ ಕಮಿಷನರ್ಗೆ ಸರ್ಕಾರ ವರದಿ ಕೊಡಾಕ ಹೇಳಿದೆ ಅಂತೇಳಿ ಹಂಗೆ ಹವಾ ಎದ್ದೈತಿ. ನಾವು ಆ ಡಾಕ್ಯುಮೆಂಟ್ ಏನು ನೋಡಿಲ್ಲ, ಕಾಗದ ಪತ್ರವನ್ನು ನೋಡಿಲ್ಲ. ಆದರೂ ಜನ ಜನ ಮಾಡ್ತಾರೋ, ರಾಜಕೀಯ ನಾಯಕರು ಮಾಡ್ತಾರೋ ಅವ್ರಿಗೆ ಗೊತ್ತು. ಆದಾಗ ಖರೆ ಎಷ್ಟು ಹಿಂಗಾಗಿ ಎಷ್ಟು ಹೋಗಿತ್ತದ, ಇಪ್ಪತ್ತಾರು ವರ್ಷ ಹೋಗಿದೈತಿ. ಇವತ್ತು ಆಕೈತೆ, ನಾಳೆ ಆಕೈತೆ, ಮುಂದಿನ ಅವಧಿಯಾಗ ಆಕೈತೆ ಹೇಳ್ಕೋತ ಹೇಳ್ಕೊ ಮಂದಿಗೆ ಇವರು ಆಶ್ವಾಸನೆ ಕೊಟ್ಕೋತ ಬಂದಿದಾರು. ಭಾಳ ದೊಡ್ಡ ಜಿಲ್ಲಾ. ಇನ್ನು ವಿಶೇಷ ಅಂದರೆ ಏನಂತ, ಈ ದೊಡ್ಡ ಜಿಲ್ಲೆಗೆ ದೊಡ್ಡ ಜಿಲ್ಲಾನ ಆಳ್ಬೇಕಂತೇಳಿ jarkiholi ಸೋದರಿಗೆ ಭಾಳ ದಿನದ ಆಸೆ ಇತ್ತು.
ಆಸೆ ಇತ್ತು. ಆ ಆಸೆ ಈಡೇರಲು ಅವರು ಬಹುಶಃ ಜಿಲ್ಲಾನ ಒಡ್ಯಾಕ ಬಿಡೋದಿಲ್ಲ ಅನ್ನೋದು ಭಾಳ ಜನರಿಗೆ ಗೊತ್ತಿತ್ತು. ಅದು ಎರಡು ಸಾವಿರದ ಹದಿಮೂರಾಗ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರಾಗಿ ಸತೀಶ್ jarkiholi ಆಯ್ಕೆ ಆಗ್ತಾರೆ. ಆಮೇಲೆ ರಮೇಶ್ jarkiholi ಆಗ್ತಾರೆ. ಈಗ ಮತ್ತೆ ಸತೀಶ್ jarkiholi ಆಗ್ಯಾರ. ಅಂದ್ರೆ ಅದರ ಅರ್ಥ ಬೆಳಗಾವಿ ಅಖಂಡ ಬೆಳಗಾವಿ ಜಿಲ್ಲೆಯನ್ನು ಮಾತ್ರ ಅವರು ಆಳಿದರು. ಆಳಿದವ್ರ ಆಸೆ ತೀರ್ತವ್ರು. ಇನ್ಮೇಲೆ ಅವರು ಅವರಾಗಿ ಓಡಿಸ್ಬೋದು, ಏನು ತಪ್ಪನ್ನತ್ತೆ. ಜಿಲ್ಲಾ ಮಾಡಿನನ್ನು ಹೆಸರು ಕೂಡ ಅವರು ಪಡಿಬೋದಲ್ಲ. ಬೆಳಗಾವಿ ಜಿಲ್ಲೆಯನ್ನು ಒಡೆದ ಹೊಸ ಜಿಲ್ಲಾ ಉದಯ ಮಾಡೋಕ್ಕೆ ಸರ್ಕಾರ ರೆಡಿ ಆಗೈತೆ ಅಂತೇಳಿ ಸಾರ್ವಜನಿಕ ವಲಯದಲ್ಲಿ ಹಬ್ಬಿರುವ ಹವಾ ನೋಡಿ ನನಗೂ ಏನು ಅನ್ನಿಸ್ತಂದ್ರೆ ಈ ವಿಷಯನ ಹೇಳ್ಬೇಕನ್ನಿಸ್ತು. ಯಾಕಂದ್ರೆ ಈ ವಿಷಯ ನನಗೆ ಎಲ್ಲಿ ಗೊತ್ತಾತಂದ್ರೆ ಇದು ಶಂಕರ್ ಬಿದರಿಯವರು ಅವರು ಸತ್ಯಮೇವ ಜಯತೆ ಅಂತೇಳಿ ಒಂದು ತಮ್ಮದೇ ಆದಂಥ ಲೈಫ್ ಸ್ಟೋರಿ ಆಧರಿಸಿ ಒಂದು ಪುಸ್ತಕ ಹೊರಗೆ ತಂದಾರೆ. ಆ ಪುಸ್ತಕದಾಗ ಈ ಪ್ರಸಂಗ ಬರ್ತೈತೆ. ಜಿಲ್ಲಾ ಜಿಲ್ಲಾ ಹ್ಯಾಂಗಾದು, ಏಳು ಜಿಲ್ಲಾ ಜೆ ಎಚ್ ಪಟೇಲ್ ಅವ್ರು ಹೆಂಗೆ ಮಾಡಿದರು, ದೇವೇಗೌಡರಿಂದ ಉರುಳಿ ಹೋಗಲಿದ್ದ ಸರ್ಕಾರವನ್ನು ಹೆಂಗೆ ಉಳಿಸ್ಕೊಂಡ್ರು ಅನ್ನೋದ್ರ ಬಗ್ಗೆ ಅವ್ರದ್ರದೇ ಒಂದಂಥ ಒಂದು ಪಾಠ ಅದ. ಆ ಪಾಠಿನ ವಿಷಯಗಳನ್ನು ನೋಡಿ ಈ ಸಂದರ್ಭದಲ್ಲಿ ಹೇಳೋದು ಚಲೋ ಅನ್ನಿಸ್ತು. ಅದಕ್ಕೆ ನಿಮ್ಮ ಮುಂದೆ ಇದನ್ನು ಹಂಚ್ಕೊಂಡಿದ್ದೀನಿ. ಸಾಧ್ಯ ಆದ್ರೆ ನೀವು ಒಂದು ಪುಸ್ತಕ ಸಿಕ್ಕರೆ ಪೂರ್ಣ ಓದ್ರಿ, ಭಾಳ ಭಾಳ ಒಳ್ಳೆಯ ಇತಿಹಾಸವನ್ನು ಹೊಂದಿರತಕ್ಕಂಥದ್ದು ಅಂತ ಹೇಳ್ತಾ ಇವತ್ತಿನ ಈ ಸಂಚಿಕೆಗೆ ವಿರಾಮ ಹೇಳ್ತಿದ್ದೀನಿ ಸ್ನೇಹಿತರೆ. ನಮಸ್ಕಾರ, ನಮಸ್ಕಾರ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇದುವರೆಗೆ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅವರು ತಕ್ಷಣ ಆಗ್ರಿ. ಯಾಕಂದ್ರೆ ನಾವು ಮಾಡ್ತಕ್ಕಂಥ ಪ್ರತಿಯೊಂದು ವಿಡಿಯೋಗಳು ನೀವು ನೋಡುವಂತಾಗಲಿ. ಧನ್ಯವಾದ.